ಈಗ 10 ತಿಂಗಳಲ್ಲಿ 60 ಲಕ್ಷ ಸಸಿ ಮಾರಿದ್ದೀವಿ ಇದರಲ್ಲಿ. ಈಗ ಸಸಿನೂ ಚೆನ್ನಾಗಿ ಹೋಗ್ತಾ ಇದೆ ನಮ್ಮ ಹತ್ರ. ನಮ್ಮಲ್ಲಿ ಹೆಚ್ಚಿಗೆ ಹೋಗೋದು ಟೊಮೊಟೊ, ಮತ್ತು ಕ್ಯಾಪ್ಸಿಕಮ್ ಹೋಗುತ್ತೆ, ಮತ್ತು ಗಡ್ಡೆ ಕೋಸು, ಹೂಕೋಸು. ರೈತರು ಏನು ಆರ್ಡ್ರ್ ಕೊಟ್ಟರೆ ಅದನ್ನು ಹಾಕ್ತೀವಿ. nursery ಫುಲ್ ಮಾಡಿದ್ರೆ 20 ಲಕ್ಷ ಸಸಿ.
ಸೊ ಕ್ಯಾಪ್ಸಿಕಮ್ ಬೆಳೆ ಬಗ್ಗೆ ಒಳ್ಳೆ ಮಾಹಿತಿ ಕೊಟ್ರಿ. nursery ಸಹ ಇದೆ ಅಂತ ಹೇಳಿದ್ರೆ, ಎಷ್ಟು ದಿನ ಆಯಿತು ಸರ್ nursery ಮಾಡಿ, ಎಷ್ಟು ತಿಂಗಳಾಯಿತು?
Thanks sir. ಹೌದೌದು, ಇದು nursery ಮಾಡಿ ನಾವು ಒಂದು 10 ತಿಂಗಳಾಯಿತು. ಹೊಸ್ದಾಗಿ ಮಾಡಿರೋದು nursery ಇದು. ಮುಂಚೆ ಒಂದು 3 ವರ್ಷ ಬೆಳೆ ಬೆಳೀತಾ ಇದ್ವಿ ಇದರಲ್ಲಿ. ಈಗ nursery ಮಾಡ್ಕೊಂಡಿದ್ದೀವಿ. ಈಗ ಸ್ಟ್ಯಾಂಡು ಎಲ್ಲ ಮಾಡಿಸಿದ್ದೀವಿ ಸ್ವಲ್ಪ ಹೈಜಿನಿಕ್ ಮೇಂಟೈನ್ ಮಾಡೋದಕ್ಕೆ, ಮತ್ತು ಸ್ವಲ್ಪ ವೀಡ್ ಮ್ಯಾಟ್ ಹಾಕಿದ್ದೀವಿ. ಮುಂದಕ್ಕೆ ಎಕ್ಸ್ಟೆಂಡ್ ಮಾಡಿ ಪೂರ್ತಿ ಸ್ಟ್ಯಾಂಡ್ ಮಾಡಿಸ್ಬಿಡ್ತೀವಿ. ಈಗ ಸಸಿನೂ ಚೆನ್ನಾಗಿ ಹೋಗ್ತಾ ಇದೆ ನಮ್ಮ ಹತ್ರ. ಈಗ 10 ತಿಂಗಳಲ್ಲಿ 60 ಲಕ್ಷ ಸಸಿ ಮಾರಿದ್ದೀವಿ ಇದರಲ್ಲಿ 10 ತಿಂಗಳಿಗೆ. ಮುಂದಿನ ವರ್ಷ 1 ಕೋಟಿ ಸಸಿ ಖಂಡಿತ ಮಾರ್ತೀವಿ. ಇನ್ನೊಂದು ವರ್ಷದಲ್ಲಿ 1 ಕೋಟಿ ಸಸಿ ಖಂಡಿತ ಹೋಗುತ್ತೆ. ನಮ್ಮಲ್ಲಿ ಹೆಚ್ಚಿಗೆ ಹೋಗೋದು ಟೊಮೊಟೊ ಜಾಸ್ತಿ. ಇಲ್ಲಿ ಟೊಮೊಟೊ ಮತ್ತು ಕ್ಯಾಪ್ಸಿಕಮ್ ಹೋಗುತ್ತೆ, ಮತ್ತು ಗಡ್ಡೆ ಕೋಸು, ಹೂಕೋಸು. ನಾವು ಸಿಂಜೆಂಟಾ ಕಂಪ್ನಿದು ಬಳಸ್ತೀವಿ.
ವೆರೈಟಿ ಮಾಡಿ
ಸಿಂಜೆಂಟಾದ ಬಾಹು ಮತ್ತು ಸಿಂಜೆಂಟಾದು 6242 ಎಲ್ಲ ಬಳಸ್ತಿದ್ದೀವಿ. ಮತ್ತು ಸಿಂಜೆಂಟಾ ಸಾಹು ಮೊದಲು ತುಂಬ ಪಾಪ್ಯುಲಾರಿಟಿ ಇತ್ತು, ಅದು ಇತ್ತೀಚೆಗೆ ವೈರಸ್ಸಿಂದ ಆಗ್ತಾಯಿಲ್ಲ. ಅದನ್ನು ಹಾಕ್ತೀವಿ, ಬಟ್ ಅದು ಈಗ ಕೋಲಾರಲ್ಲಿ ಹೆಚ್ಚಾಗಿ ಹೋಗ್ತಾ ಇಲ್ಲ, ಸಾಹು ಫೈಲ್ಯೂರ್ ಆಗಿದೆ. ಈ ಸರಿ ನಾವು ಹೆಚ್ಚಿಗೆ ಬಾಗು ಸಸಿಗಳೇ ಕೊಟ್ಟಿದ್ದೀವಿ. ಈ ಸರಿ ಬಾಗು ಸಸಿಗಳು ಸುಮಾರು 15 ಲಕ್ಷ ಸಸಿ ಕೊಟ್ಟಿದ್ದೀವಿ. ಎಲ್ಲರದು ಸಕ್ಸಸ್ ಆಗಿದೆ, ಎಲ್ಲರಿಗೂ ದುಡ್ಡಾಗಿದೆ, ಒಳ್ಳೆ ದುಡ್ಡಾಗಿದೆ ಬಾಹು ಉಳಿದವರಿಗೆಲ್ಲ ಈ ಸರಿ. ಮತ್ತು HM ಕ್ಲಾಸ್ದು ಈಗ ಕೃಷಿ ಹಾಕಿದ್ದೀವಿ. ಮತ್ತು ಯೋಗಿ ಮಳೆಗಾಲಕ್ಕೆ ತುಂಬ ಚೆನ್ನಾಗಿದೆ HM ಕ್ಲಾಸ್ದು. ಮತ್ತು ಸೆಮಿನೀಸ್ದು ಅನ್ಸಲ್ಲು ಹಾಕ್ತೀವಿ ನಾವು.
ತರಕಾರಿ ಮಾತ್ರನಾ ಬೇರೆ?
ಇಲ್ಲ, ತರಕಾರಿ ಇದು ಮಾತ್ರ ಹಾಕ್ತೀವಿ. ಈ ಕ್ಯಾಬೇಜ್ ಬಂದು ರಾಧಾ, ಇಂಡಾಮ್ ರಾಧಾ ಹಾಕಿದ್ದೀವಿ. ಮತ್ತು ದವಲ್ಲು ಈಸ್ಟ್ ವೆಸ್ಟ್ ಕಂಪ್ನಿದು ದವಲ್ ಹೂಕೋಸು ಹಾಕಿದ್ದೀವಿ. ಮತ್ತು ಕ್ಯಾಪ್ಸಿಕಮ್ ಮಾಮೂಲಿ ರಿಜ್ವಾನ್ ಹೇಳಿದ್ವಲ್ಲ, ರಿಜ್ವಾನ್ದು ಇನ್ಸ್ಪಿರೇಷನು, ಬಚೇಟ, ಮಚಿಲಿಯ ಎಲ್ಲನೂ ಕೊಡ್ತೀವಿ ಇದರಲ್ಲಿ. ಅದು ಮೇಯ್ನ್ ನಮಗೆ ಜನವರಿ ಸೀಸನ್, ಕ್ಯಾಪ್ಸಿಕಮ್ಗೆ ಜನವರಿ ಫೆಬ್ರವರಿ ಜಾಸ್ತಿ ಕೊಡ್ತೀವಿ ಇಲ್ಲಿ. ಅದು ಬಿಟ್ಟರೆ ಮತ್ತು ಇನ್ನು ಚಿಲ್ಲಿನೂ ಕೊಡ್ತೀವಿ ಧೂಮ್ ಅಂತ. ಮತ್ತು ಇದರಲ್ಲಿ ಬಜ್ಜಿ ಬರುತ್ತಲ್ವ, ಬಜ್ಜಿಯಲ್ಲಿ ಎಕೋನಿ ಜಾಸ್ತಿ ಕೊಡ್ತೀವಿ. ಮುಖ್ಯವಾಗಿ ಜಾಸ್ತಿ ನಮ್ಮ ಹತ್ರ ಹೋಗುವಂಥದ್ದು ಟೊಮೊಟೊನೇ, 80% ಟೊಮೊಟೊ. ಇತ್ತೀಚೆಗೆ ಕ್ಯಾಬೇಜ್ ಜಾಸ್ತಿ ಹೋಗ್ತಾ ಇದೆ. ಕ್ಯಾಬೇಜ್ ಮೊನ್ನೆ ಫಸ್ಟ್ ಟೈಮ್ ಹಾಕಿದ್ದು ನಾನು 8 ಲಕ್ಷ, ಒಂದೇ ವಾರದಲ್ಲಿ ಸೇಲ್ ಆಗಿಬಿಡ್ತು. ಇನ್ನೊಂದು 15-20 ಲಕ್ಷ ಇದ್ದಿದ್ರು ಹೋಗ್ತಾಯಿತ್ತು. ಈಗ ಮತ್ತೆ ಇದೆ. ಈಗ ಕ್ಯಾಬೇಜ್ ಒಂದು 6 ಲಕ್ಷ ಇದೆ, cauliflower ಒಂದು 5.5 ಲಕ್ಷ ಇದೆ.
ಸೊ ಈ ಥರ
ಈಗ ಟೊಮೊಟೊ ಒಂದು 4 ಲಕ್ಷ ಇದೆ. ಎಲ್ಲ ಸಸಿ ಹೋಗುತ್ತೆ. ಈಗ ನಮಗೆ ಮೇಯ್ನು ಈ ಮಂತ್ ಎಂಡು, ಅಂದರೆ ಜುಲೈ ಮಂತ್ ಎಂಡು ಆಗಸ್ಟ್ 15ವರೆಗೂ ಕೋಲಾರ ಜಿಲ್ಲೆಯಲ್ಲಿ ಅನ್ಸೀಸನ್ಗೆ ಜಾಸ್ತಿ ಸೋಯಿಂಗ್ ಆಗುತ್ತೆ ಟೊಮೊಟೊ. ಆ ಟೈಮಲ್ಲಿ ಹೋಗುತ್ತೆ. ಆಗಸ್ಟ್ 15-20 ಒಳಗಡೆ ಎಲ್ಲ ಸೇಲ್ ಆಗಿಬಿಡುತ್ತೆ, ಯಾವುದೂ ಇರಲ್ಲ. ಈಗ ಇನ್ನೂ ಹಾಕ್ತೀವಿ, ಈಗೆಲ್ಲ ತುಂಬಿಸ್ಬಿಡ್ತೀವಿ ಪೂರ್ತಿ nursery full. Nursery full one time ತುಂಬಿಸಿದ್ರೆ ನಮ್ಮದು 20 ಲಕ್ಷ ಬೀಳುತ್ತೆ. One time full nursery full ಮಾಡಿದ್ರೆ 20 ಲಕ್ಷ ಸಸಿ. ಈಗ ಫಿಲ್ ಮಾಡಿದ್ರೆ ಆಗಸ್ಟ್ 15-20 ಒಳಗಡೆ ಎಲ್ಲನೂ ಖಾಲಿ ಆಗುತ್ತೆ. ಆಲ್ಮೋಸ್ಟ್ ಆಲು 99% ಖಾಲಿ ಆಗುತ್ತೆ.
ಅಂದರೆ ಹೈಟೆಕ್ ನರ್ಸರಿ
ಹೌದೌದು, ಹೈಟೆಕ್ ನರ್ಸರಿ ಮಾಡ್ಕೊಂಡಿದ್ದೀವಿ. ಯಾವುದೇ ಕಾರಣಕ್ಕೂ ಹೊರಗಡೆಯಿಂದ ಏನು ಯಾವುದೇ ಕ್ರಿಮಿ ಕೀಟ ಬರ್ದಂಗೆ ಫುಲ್ ಹೈಟೆಕ್ಕು ಎಲ್ಲ ಹೈಜಿನಿಕ್ಕಾಗಿ ಮಾಡ್ತಾಯಿದ್ದೀವಿ.
ಎಷ್ಟು ದಿನದ ಸಸಿ ಕೊಡ್ತೀರಾ ಸರ್?
ನಾವೆಲ್ಲ ಟೊಮೊಟೊ ಎಲ್ಲ 25ರಿಂದ 30 ದಿವಸ ಕೊಡ್ತೀವಿ. ಕ್ಯಾಪ್ಸಿಕಮು 40 ದಿವಸ, 40ರಿಂದ 45 ದಿವಸ ಕ್ಯಾಪ್ಸಿಕಮು ಬಜ್ಜಿ ಎಲ್ಲನೂ. ಕೋಸು 30ರಿಂದ 35 ದಿವಸ ಸಸಿ ಕೊಡ್ತೀವಿ ನಾವೆಲ್ಲ. ನಮ್ಮ ನರ್ಸರಿಯಲ್ಲಿ ತುಂಬ ಯಾವುದೇ ಕಂಪ್ನಿ ಬಿಟ್ಟು ಬೇರೆ ಲೋಕಲ್ ಬೀಜ ಹಾಕೋದೇ ಇಲ್ಲ, ಯಾವುದೇ ಕಾರಣಕ್ಕೂ ಹಾಕಲ್ಲ ನಾವು. ಬೇಕಾದರೆ ಇಲ್ಲಿ ಈ ಥರ ಇಟ್ಟಿರ್ತೀವಿ, ನೋಡಿ ತೊಗೊಂಡು ಹೋಗ್ಬೋದು. ಯಾವುದೇ ಕಾರಣಕ್ಕೂ ಒಂದು ಯಾವುದೋ ಕಡಿಮೆ ರೇಟ್ ಇದೆ ಅಂತೇಳಿ ಬೀಜ ಹಾಕಿ ಇನ್ನೊಂದಂತ ಡಿಮ್ಯಾಂಡ್ ಇರೋದನ್ನು ಹೆಸರು ಹೇಳಿ ಮಾರೋದು ಆ ಥರ ಖಂಡಿತ ಯಾವತ್ತಿಗೂ ಮಾಡಲ್ಲ. ಏನೋ ಸಣ್ಣ ಪುಟ್ಟ ಸಮಸ್ಯೆ ಬರ್ಬೋದು, ನರ್ಸರಿ ಅಂದಮೇಲೆ ಸಣ್ಣ ಪುಟ್ಟ ಸಮಸ್ಯೆ ಇರ್ತದೆ. ಏನು ಜರ್ಮಿನೇಷನ್ ಒಂದೊಂದು ಸರಿ ಫಾಲ್ಟ್ ಆಗುತ್ತೆ, ಅದೆಲ್ಲ ಸಣ್ಣ ಪುಟ್ಟ ಸಮಸ್ಯೆ ಬರ್ತಾ ಇರ್ತದೆ ಅಷ್ಟೇ. ಬೇರೆ ಬೀಜದಲ್ಲಿ ಮಾತ್ರ ನಕಲಿ ಅಂತೂ ಮಾಡಿಲ್ಲ, ಇನ್ನು ಮುಂದೆ ಮಾಡೋದು ಯಾವತ್ತಿಗೂ ಮಾಡೋದು ಇಲ್ಲ. ನಕಲಿ ಬೀಜ ಅಂತೂ ಯಾವತ್ತಿಗೂ ಹಾಕಲ್ಲ. 100% ನಮ್ಗೆ ಲಾಭ ಬರದೇ ಇದ್ರೂ ಪರವಾಗಿಲ್ಲ, ಸೇಲ್ ಆಗದೇ ಇದ್ರೂ ಪರವಾಗಿಲ್ಲ, ನಕಲಿ ಅಂತೂ ಮಾಡಲ್ಲ ಬೀಜದಲ್ಲಿ. ಅದಂತೂ 100% ನಾವು ಗ್ಯಾರಂಟಿ.
ಎಷ್ಟು ವೆರೈಟಿ ಸಿಗ್ಬೋದು ಸರ್ ಈಗ ತರಕಾರಿಯಲ್ಲಿ ನಿಮ್ಮಲ್ಲಿ?
ತರಕಾರಿಯಲ್ಲಿ ಈಗ ನಾವು ಟೊಮೊಟೊ, ಕ್ಯಾಪ್ಸಿಕಮಲ್ಲಿ ನಾವು ಸೆಮಿನಿಸ್ ಹಾಕ್ತೀವಿ, ಆಶಾ ಹಾಕ್ತೀವಿ, ರಿಜ್ವಾನ್ದು ಹಾಕ್ತೀವಿ, ಇಂಟ್ರಡ್ಯೂಡರ್ ಎಲ್ಲ ಹಾಕ್ತೀವಿ, ಮತ್ತು ಹಸಿಮೆಣಸಿನಕಾಯಿ ಹಾಕ್ತೀವಿ. ಮತ್ತು ಕೆಲವರು ಸ್ವೀಟ್ ಕಾರ್ನ್ ಕೇಳ್ತಾರೆ, ಸ್ವೀಟ್ ಕಾರ್ನ್ ಹಾಕ್ಕೊಡ್ತೀವಿ. ಮತ್ತು ಕೆಲವರಿಗೆ ಯಾವ ಇಂಗ್ಲೀಷ್ ಕುಕುಂಬರ್ ಕೇಳ್ತಾರೆ, ಅದನ್ನು ಹಾಕ್ಕೊಡ್ತೀವಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ವೆರೈಟೀಸನ್ನು ಹಾಕ್ಕೊಡ್ತೀವಿ.
ಯಾವ್ದು ಆರ್ಡರ್ ತಗೋತೀರೋ ಅದು
ಹಾಗಲಕಾಯಿ ಹಾಕ್ಕೊಡ್ತೀವಿ ಎಲ್ಲನೂ. ರೈತರು ಏನು ಆರ್ಡ್ರ್ ಕೊಟ್ಟರೆ ಅದನ್ನು ಹಾಕ್ತೀವಿ. ಆರ್ಡ್ರ್ ಇಲ್ದಿರ ಹಾಕೋದಂದರೆ cabbage, cauliflower, tomato, capsicum order ಇಲ್ಲದೇ ಇದ್ರೂ ಹಾಕ್ತೀವಿ. ಅದು ಹೆಚ್ಚಿನ ಪ್ರಮಾಣದಲ್ಲಿ ಹಾಕೋದ್ರಿಂದ 100% ಖಾಲಿ ಆಗುತ್ತೆ. ಇದುವರೆಗೂ ಯಾವತ್ತೂ ಉಳಿಕೆ ಆಗಿಲ್ಲ ನಮ್ಮ ಹತ್ರ ಒಂದು ಕ್ರಿಯೇಟರನ್ನು.
ಅಷ್ಟೇ.
ಕೆಲವೊಂದೆಲ್ಲನೂ ಆರ್ಡ್ರ್ ಇದ್ದರೆ ಮಾತ್ರ ಹಾಕ್ತೀವಿ ಅಷ್ಟೇ. ಈಗ ಆಗಲ ಇದು ಯಾವುದು ಇಂಗ್ಲೀಷ್ ಕುಕುಂಬರ್ ಅವೆಲ್ಲ ಆರ್ಡ್ರ್ ಕೊಟ್ಟರೆ ಮಾತ್ರ ಹಾಕ್ತೀವಿ, ಸ್ವೀಟ್ ಕಾರ್ನ್ ಅವೆಲ್ಲನೂ. ಟೊಮೊಟೊ ಅಂತೂ ಈಗ ಆರ್ಡ್ರೇ ಇಲ್ಲ ಹಾಕಿದ್ವಿ, ಬಟ್ ಖಾಲಿ ಆಗ್ತದೆ, ಇರಲ್ಲ. ಆರ್ಡ್ರಿಂದ ವಿತೌಟ್ ಆರ್ಡ್ರ್ ಖಾಲಿ ಆಗ್ತದೆ. ನಾವೆಲ್ಲ ರೈತರಿಗೂ ಹೇಳೋದಿಷ್ಟೇ, ಒಳ್ಳೆ ಸಸಿ ಕೊಡ್ತೀವಿ ಬನ್ನಿ. ಚಿರಾಯು ಆಗ್ರೋ ಹೈಟೆಕ್ ನರ್ಸರಿ ಅಂತ ಇದು ದಳಸನೂರು ಗೇಟಲ್ಲಿ ಬರ್ತದೆ. ನಮ್ಮ ಸ್ವಂತ ಊರು ಕುಪ್ಪಳ್ಳಿ, ನಾವು ಮಂಜುನಾಥ್ ಅಂತ ನಮ್ಮ ಹೆಸರು. ನಮ್ಮ ನಂಬರು, ಮೊಬೈಲ್ ನಂಬರು 9964457136. ಆ ನಂಬರ್ಗೆ ಕಾಲ್ ಮಾಡಿ ನಿಮ್ಗೆ ಯಾವುದೇ ಸಸಿ ಬೇಕಾದರೂ ನಾವು ಎಷ್ಟೇ ದೂರ ಆದರೂ ನಿಮಗೆ ಡೆಲಿವರಿ ಕೊಡ್ತೀವಿ. ಈಗ ಮೊನ್ನೆ ಬೇಸಿಗೆಯಲ್ಲಿ ನಮ್ಮದು ಹೆಸರುಘಟ್ಟ, ಬೆಂಗಳೂರು ಹೆಸರುಘಟ್ಟ ಆ ಕಡೆಗೆಲ್ಲ ತುಂಬ ಸಸಿ ಕೊಟ್ಟಿವಿ, ಚಳ್ಳಕೆರೆ ಕೊಟ್ಟಿವಿ, ಮತ್ತು ಶ್ರೀನಿವಾಸಪುರ ತಾಲೂಕು, ಮುಳಬಾಗಿಲು ತಾಲೂಕು, ಮತ್ತು KGF taluk, Bangarpet taluk, Kolar, ಮತ್ತು ಚಿಂತಾಮಣಿ ಬುರುಡುಗುಂಟೆ ಅಲ್ಲಿ ಕೊಟ್ಟಿದ್ದೀವಿ, ಬಾಗೇಪಲ್ಲಿ ಕೊಟ್ಟಿದ್ದೀವಿ, ಚೇಳೂರು, ಚಾಕವೇಲು ಎಲ್ಲ ಕಡೆನೂ ಕೊಟ್ಟಿದ್ದೀವಿ.
ಅದರಿಂದ ತುಂಬ ಎಷ್ಟೇ ದೂರ ಇದ್ದರೂ ಸಸಿ ಕಳಿಸ್ಕೊಡ್ತೀವಿ. ಟ್ರಾನ್ಸ್ಪೋರ್ಟ್ ಚಾರ್ಜು ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ. ದೂರ ಆದರೆ, ತುಂಬ ದೂರ ಆದರೆ ಟ್ರಾನ್ಸ್ಪೋರ್ಟ್ ಚಾರ್ಜು ಎಕ್ಸ್ಟ್ರಾ ಆಗ್ತದೆ.
ಇದು
ನಮ್ಮ nursery ಬರೋದು ಶ್ರೀನಿವಾಸಪುರ ಕೋಲಾರ ಮೇಯ್ನ್ ರೋಡು. ಕೋಲಾರಿಂದ 16 ಕಿಲೋಮೀಟ್ರ್ ಆಗುತ್ತೆ, ಶ್ರೀನಿವಾಸಪುರದಿಂದ 10 ಕಿಲೋಮೀಟ್ರ್ ಅಷ್ಟೇ ಆಗುತ್ತೆ. ಎರಡು ಮೇಯ್ನ್ ರೋಡಲ್ಲೇ ಪಕ್ಕದಲ್ಲೇ ಬರುತ್ತೆ. Blue colour polyhouse, Chirayu Agro Hitech Nursery ಅಂತ. ತುಂಬ ಚೆನ್ನಾಗಿದೆ, ಒಳ್ಳೆ ಸಸಿ ಕೊಡ್ತೀವಿ. ನಿಮ್ಗೆ ಯಾವುದೇ ಸಸಿ ಬೇಕಾದ್ರೂ ನಮ್ಮನ್ನು ಸಂಪರ್ಕಿಸಿ. ಮುಖ್ಯವಾಗಿ ನಮ್ಮ ಹತ್ರ ಟೊಮಾಟೊ, ಕ್ಯಾಪ್ಸಿಕಮು, ಕ್ಯಾಬೇಜು, cauliflower 4 almost all ಯಾವಾಗೂ ಇರ್ತದೆ. ನಿಮ್ಗೆ ಯಾವುದೇ ಬೇಕಾದರೂ, ನಿಮ್ಗೆ ಯಾವುದೇ ವೆರೈಟಿ ಬೇಕಾದರೂ ಹೇಳಿ ಕೊಡೋಣ.
ಓಕೆ ಸರ್, ಇಷ್ಟೊತ್ತು ನಮ್ಮ Krushi Geleya channel ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು.
ನಮಸ್ಕಾರ, ತುಂಬ thanks ತಮಗೂ.